Koragajja all in one ಕ್ರಿಯೇಷನ್ಗೆ ತಮಗೆಲ್ಲರಿಗೂ ಅಕ್ಕರೆಯ ಸ್ವಾಗತ. ನಾನ್ ನಿಮ್ಮ ಕಾವೇರಿ ರೀ, ಬಿಜಾಪುರದಿಂದ. ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡಿನಿ. ನಿಮ್ಗೀಗ ನೀವು ಆರಾಮದಿರಿ ಅಂತೇಳಿ ನಾವು ತಿಳ್ಕೊಂಡು, ನಾವು ಕೂಡ ಆರಾಮದೀವ್ರಿ. ಈಗ ನೋಡ್ರಿ, ನಾವು ಊರಿಗೆ ಹೊಂಟೀವಿ. ಯಾವ್ರಿಗೆ ಅಂತ ಹೇಳಿ ನಿಮ್ಗ ತಮ್ನೇಲ್ ನೋಡಿದ್ರ ಗೊತ್ತಾಗಿರ್ತೈತಿ. ಹಾ, ಎಲ್ಲಿ ಹೇಳ್ರಿ, ನಾವು ಇವತ್ತ ಎಲ್ಲಿ ಹೊಂಟಿವಿ ಅಂದ್ರ ಗಾಂಧಾಳಕ್ ಹೊಂಟಿವ್ರಿ. ಪಂಚಮುಖಿ ಪ್ರಾಣ ದೇವರು. ಅಲ್ಲಿಂದ ಮತ್ತ್ ಮುಂದ್ ನಾವ್ ಎಲ್ಲೆಲ್ಲ ಹೋಗ್ತೀವಿ ಅಂತ ಹೇಳಿ ನಿಮ್ಗೆ ಹೇಳ್ತೀನಿ. ನೋಡ್ರಿ, ಎಷ್ಟೆಲ್ಲ ಪ್ಯಾಕಿಂಗ್ ಮಾಡ್ಕೊಂಡಿನಿ. ನನ್ ಮಕ್ಳು ರೆಡಿ ಆಗಿ ಕೂತಾರ. ನನ್ ಮಗಳು ಒಂದ್ ವಿಡಿಯೋ ಅಪ್ಲೋಡ್ ಮಾಡ್ಬಿಟ್ಟು ಅದನ್ನ ಆಕಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ಲಾಕತ್ತಾಳ. ನನ್ ಮಗ ಇಲ್ಲಿ ಫೋನ್ ನೋಡ್ಕೋತ ಮಲ್ಕೊಂಡಾನ. ಈಗ ನೋಡ್ರಿ, ಟೈಮ್ ಹತ್ತು ಗಂಟೆ ಆಗೈತಿ. ನಾವು ರೆಡಿಯಾಗಿ ಕುಂತೀವ್ರಿ ಈಗ. ಆಯ್ತ್ರಿ, ಹಿಂಗ ಬೆಳಿಗ್ಗೆ ಅಂತೂ ಏನು ಮನ್ಯಾಗ ನಾಷ್ಟಕ್ ಮಾಡಿದ್ದಿಲ್ಲ, ಹೋಗುದಾಗ್ತದ ಮತ್ತ ಇಲ್ಲಿ ತೊಳಿದು ಅದು ಇದು ಅಂತ ಮತ್ತ್ ಕೆಲ್ಸ ಆಗ್ತಾವ ಅಂತೇಳಿ ಹೊರಗ ನಾಷ್ಟಾ ಮಾಡಿ ಹೋಗೋಣ ಅಂತೇಳಿ ರೆಡಿ ಆಗೀವ್ರಿ. ನಾವ್ ಮುಂದ್ ಹೋಗಿ ಸಾಯಿ ಗ್ರ್ಯಾಂಡ್, ಇದು ನಮ್ಮ ಮನೆಗ್ ಸ್ವಲ್ಪ ಸಮೀಪ ಆಗ್ತೈತ್ರಿ ಹೋಟೆಲ್. ಅಲ್ಲೇ ನಾವು ಊಟ ಮಾ ನಾ ಟಿಫನ್ ಮಾಡಿದಿವ್ರಿ. ಮಾಡಿ ಹಂಗ ಮುಂದ ಹೊಂಟಿ ನೋಡ್ರಿ. ನಾನೀಗ ಪಲಾವ್ ತೊಗೊಂಡಿನ್ರಿ ನಾಷ್ಟಾಕ ಅಂತ ಹೇಳಿ. ನನ್ ಮಗ ಪನೀರ್ ದೋಸಾ ತಗೊಂಡನ್ರಿ. ನಮ್ ಮನಿಯವರು ಮಂಗಳೂರು ಬನ್ಸ್ ತಗೊಂಡಾರ. ನನ್ ಮಗಳು ಇಡ್ಲಿ ಸಾಂಬಾರ್ ವಡಾ ತಗೊಂಡಾಳ. ಇಷ್ಟೆಲ್ಲಾ ನಾವು ನಾಷ್ಟಾ ಮಾಡ್ಕೊಂಡು ಈಗ ಮುಂದ ಊರಿಗೆ ಹೊಂಟಿವ್ರಿ ನಡ್ಕೊಂಡ್ ಇದಕ್ಕ ಕಾರೊಳಗ. ನೋಡ್ರಿ, ಇಷ್ಟೆಲ್ಲಾ ನಾಷ್ಟಾ ಮಾಡ್ಲತ್ತೀವ್ರಿ ನಾವ್ ಎಲ್ಲಾರು. ಒಂದೊಂದ್ ಬ್ಯಾರೆ ಬ್ಯಾರೆನ ಹೇಳಿ, ಯಾರು ಒಂದೇ ತರ ಹೇಳಿಲ್ಲ. ಎಲ್ಲರಿಗ ಏನ್ ಇಷ್ಟನೋ ಅದನ್ನ ನಾಷ್ಟಾ ತಗೊಂಡು ತಿನ್ನಾಕತ್ತೀವ್ರಿ. ಹಂಗ ನಾವು ಇದನ್ನೆಲ್ಲ ನಾಷ್ಟಾ ಮುಗಿಸಿ ಊರ್ಗ್ ಹೋಗಿ ಮುಟ್ಟೋದ್ರೊಳಗ ಸಂಜಿ ಏಳು ಗಂಟೆ ಆಗಿ ಬಿಟ್ಟಿತ್ ನೋಡ್ರಿ. ಗಾಂಧಾಳಕ್ ಹೋಗಿ ಮುಟ್ಟೋದ್ರೊಳಗ ಏಳು ಗಂಟೆ ಆಗೇ ಬಿಟ್ಟಿತ್ರಿ. ಮಧ್ಯಾಹ್ನ ಅಲ್ಲೆಷ್ಟ್ ಇಲ್ಲೆಷ್ಟ್ ನಿಂದ್ರಕೋತ ಮತ್ತ್ ಊಟ ಅದು ಮಾಡ್ಕೊಂತ ಅನ್ನೋದ್ರಾಗ ಟೈಮ ಆಗ್ಬಿಡ್ತು. ಮತ್ತ ಒಂದು ಖುಷಿ ವಿಚಾರನೂ ಐತ್ರಿ. ಯಾಕಷ್ಟು ಟೈಮ್ ಆಯ್ತು, ಬೆಳಕಿನ ಹೋಗು ಬಿಟ್ಟಿದೀವಿ, ಯಾಕೆಲ್ಲ ಟೈಮ್ ಆಯ್ತು ಅಂತೇಳಿ ಮುಂದಿನ ವಿಡಿಯೋದೊಳಗ ಹಂಚ್ಕೊತೀನಿ ನೋಡ್ರಿ. ಬಂದೇ ಬಿಡ್ತು ಗಾಂಧಾಳಕ್ ನಾವೀಗ ಬಂದೀವ್ರಿ. ಪಂಚಮುಖಿ ಪ್ರಾಣ ದೇವರು ಈ ಜಾಗ ಯಾವುದು ಅಂತ ಅಂದ್ರ ರೀ, ಶ್ರೀ ರಾಘವೇಂದ್ರ ಸ್ವಾಮಿಗಳು ಅಂದ್ರ ಗುರುಗಳು ಹನ್ನೆರಡು ವರ್ಷ ಇಲ್ಲಿ ಧ್ಯಾನ ಮಾಡಿ ಪಂಚಮುಖಿ ಪ್ರಾಣದೇವರ ಕೃಪೆಗೆ ಪಾತ್ರರಾದಂತ ಸ್ಥಳ. ಅದಕ್ಕ ನಾವು ಇಲ್ಲಿ ಹೊಂಟೀವಿ. ರಾಯರಿಗೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಬಂದ್ರ ನಿಮಗ ದೇವರ ಸಾನ್ನಿಧ್ಯನೂ ಆಗ್ತದ, ಇನ್ನಟ್ಟು ಹೆಚ್ಚಿನ ಅನುಗ್ರಹನೂ ಸಿಗ್ತದ. ಹಂಗ ದೇವ್ರಿಗೆ ಅಂದ್ರ ರಾಯರಿಗೆ ಹೋಗೋಕ್ಕಿಂತ ಮೊದಲು ನೀವು ಇಲ್ಲಿ ಬಂದು ದರ್ಶನ ಮಾಡ್ರಿ. ನೋಡ್ರಿ, ರಾಯರ್ ಅಂದರೆ ಹನುಮ, ಹನುಮನಂದರೆ ರಾಮ, ಹಿಂಗೆಲ್ಲಾ ಒಂದಕ್ಕೊಂದು ಕನೆಕ್ಟ್ ಅದಾವ. ಹಂಗಾಗಿ ಮೊದಲು ನೀವು ರಾಯರಿಗೆ ಹೋಗೋಕ್ಕಿಂತ ಮೊದಲು, ಮಂತ್ರಾಲಯಕ್ಕೆ ಹೋಗೋಕ್ಕಿಂತ ಮೊದಲು ಇಲ್ಲಿ ಬಂದು ಪಂಚಮುಖಿ ಪ್ರಾಣದೇವರು ಆಂಜನೇಯ ಸ್ವಾಮಿಗಳ ದರ್ಶನ ತಗೊಂಡ್ರ ಇನ್ನೂ ಉತ್ತಮ ಅಂತ ನನ್ನ ವಿಚಾರ ನೋಡ್ರಿ. ಇದು ನೋಡ್ರಿ ದೇವಸ್ಥಾನ, ಪಂಚಮುಖಿ ಪ್ರಾಣ ದೇವರ ದೇವಸ್ಥಾನ. ಇಲ್ಲಿ ನೋಡ್ರಿ, ಇಲ್ಲಿ ಮೂರು ದೊಡ್ಡ ಬಂಡೆಗಳು ಕಾಣ್ತಾವಲ್ರಿ, ಇವು ಪಂಚಮುಖಿ ಪ್ರಾಣ ದೇವರ ಹಾಸಿಗೆ, ದಿಂಬು, ಹೊದಿಕೆ ಅಂತ ಹೇಳಿ ಇಲ್ಲಿ ಅಲ್ಲಿತ್ತು. ನನ್ಗೆ ಸರಿಯಾಗಿ ಅದನ್ನ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಇಲ್ಲಿ ನಾವು ಹೂವು, ಹಣ್ಣು, ತುಳಸಿ ಎಲ್ಲ ತಗೊಂಡು ದೇವ್ರ ದರ್ಶನಕ್ಕಂತೇಳಿ ಹೊಂಟೀವ್ರಿ ನಾವೀಗ. ಅಲ್ಲೊಂದು ಹುಡುಗಿ ಕುಂತಿತ್ರಿ ಮಾರ್ಲಕ್ಕ. ಎಷ್ಟು ಚುರುಕಿದ್ಲಿ ಆಕಿ. ಆಕಿ ಮಾತ್ ಕೇಳಿ ನಮ್ಗ ಗಾಬರಿ ಆಗಿತ್ತು. ಅಷ್ಟ ಚಂದ ಚಕಾಚಕ್ ಅಂತ ಹೇಳಿ ಆಕಿ ಬಾಳ್ ಚಂದ ಮಾತಾಡ್ತಿದ್ದಳ್ರಿ. ನಮಗಂತ್ರು ಎಲ್ಲರಿಗೂ ಬಾಳ್ ಇಷ್ಟ ಆದ್ಲಕ್ಕೆವಿ. ಬಾರಿ ಚಂದ ಲೆಕ್ಕ ಎಲ್ಲ ಮುಗಿಸಿ ಕೊಟ್ರು. ನಮ್ಮ ಮನೆಯವ್ರಂತ್ರ ಆಕಿಗೆ ಆಕಿ ಮಾತಾಡೋದ್ ಕಂಡ ಇನ್ನಷ್ಟ್ ಇನ್ನಷ್ಟ್ ಆಕಿಗೆ ಇದು ಮಾಡ್ಕೊಂತ ನಿಂತಿದ್ರು. ಆಕಿ ಏನ್ ಕೇಳಿದ್ರು ಆಕೇನ್ ಅನ್ಸ್ಲಿಲ್ರಿ, ಬಾರಿ ಚಂದ ಉತ್ತರ ಕೊಟ್ಲು ನೋಡ್ರಿ. ನಾವೀಗ ದರ್ಶನಕ್ ಹೊಂಟೀವ್ರಿ ನಾವು ಪಂಚಮುಖಿ ಪ್ರಾಣ ದೇವರ ದರ್ಶನಕ್ಕ. ಹಿಂಗ ಮುಂದ್ ಹೋಗ್ತಾ ಹೋಗ್ತಾ ಇಲ್ಲಿ ಶನಿ ದೇವರ ಪಾದಗಳು ಅಂತ ಹೇಳಿದ್ರು ನಮ್ಮ ಮನೆಯವರ. ನಾವ್ ಇಲ್ಲಿ ಬಾಳ ವರ್ಷದಿಂದ ಬರ್ತೀವ್ರಿ. ನಾನು ಫಸ್ಟಿಂದ ಯಾವಾಗಿಂದ ಬರ್ಲಾಕತ್ತೀನ್ರಿ ಇಲ್ಲಿ, ಯಾಕಂದ್ರ ಹೊಸದಾಗಿ ಮದ್ವೆ ಆದಾನಿಂದ ನಾವು ಇಲ್ಲಿ ಬರ್ಲಾಕತ್ತೀನ್ರಿ. ಎಷ್ಟ್ ಸರಿ ಬಂದೀವಂದ್ರ ಒಂದ್ ಆರೇಳು ಸರಿ ಬಂದಿರ್ಬೇಕ ಅನಸ್ತೈತ್ರಿ ನಮ್ಮ ಮದ್ವೆ ಆದಾನಿಂದ. ನೋಡ್ರಿ, ಇವು ಪಾದಗಳು, ಶನಿ ದೇವರ ಪಾದಗಳು ಅಂತ ಹೇಳಿದ್ರು ನಮ್ಮ ಮನೆಯವರ. ಹಂಗೆ ದರ್ಶನ ಮಾಡಿ ಮುಗ್ಸ್ಕೊಂಡು ಈಗ ನಾವು ಹೊರಗ್ ಬರ್ಲಾಕತ್ತೀವಿ. ಒಳಗ ವಿಡಿಯೋ ಮಾಡಕ್ ಅಲೋ ಇರ್ಲಿಲ್ಲ, ಹಿಂಗಾಗಿ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಈಗ ದೇವರ ದರ್ಶನ, ಕೊಲ್ಲಾಪುರ ಮಹಾಲಕ್ಷ್ಮಿ ಮತ್ತ ಶ್ರೀಮನ್ನಾರಾಯಣ, ತಿರುಪತಿ ತಿಮ್ಮಪ್ಪ, ಪಂಚಮುಖಿ ಪ್ರಾಣ ದೇವರು, ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಕೊಟ್ಟಂತ ಸ್ಥಳ ಅಂತ ಹೇಳ್ತಾರ. ರಾಮ ಸೀತಾ ಎಲ್ಲಾ ತರ ದೇವರು ಇಲ್ಲಿ ಅವ್ರಿಗೆ ದರ್ಶನ ಕೊಟ್ಟಂತ ಸ್ಥಳ ಅಂತ ಹೇಳ್ತಾರ. ಇಲ್ಲಿ ಹಂಗೆ ಬರ್ಬರ್ತಾ ದೇವರ ಗುಡಿ ಹಿಂದ, ಪಂಚಮುಖಿ ಪ್ರಾಣ ದೇವರ ಗುಡಿ ಹಿಂದ ಇದು ಮಹಾಲಕ್ಷ್ಮಿ ಗುಡಿ ಅಂತ ಹೇಳಿ ಬರ್ತೈತ್ರಿ. ಅಲ್ಲಿ ಬಂದೀವ್ರಿ ನಾವು. ರಾತ್ರಿನ ಬಾಳಾಗಿತ್ತು. ಇದು ಬಾಳ ಅಡವಿ ಒಳಗದ ರೀ ಇದು ದೇವಸ್ಥಾನ. ಇಲ್ಲಿ ಯಾರು ಪಾಳೆನ ಇರ್ಲಿಲ್ರಿ, ಲಾಸ್ಟ್ ನಾವೇ ಇದ್ದೀವಿ. ಹಿಂಗಾಗಿ ಸ್ವಲ್ಪ ಹೊತ್ತು ಆರಾಮಾಗಿ ಕೂತು ದೇವ್ರ ದರ್ಶನ ಎಲ್ಲ ಮಾಡಿ ಈಗ ಹೊಳ್ಳಿ ಹೊಂಟಿವಿ. ಈಗ ನೋಡ್ರಿ, ಇದು ಪೂರ್ತಿ ಜಂಗಲ್ ಒಳಗ ಐತ್ರಿ ಇದು ದೇವಸ್ಥಾನ. ನಿಮಗ ಹಗಲತ್ತಾಗಿದ್ರ ತೋರ್ಸಿದ್ರ ಬಾರಿ ಚಂದ ಐತ್ರಿ ಈ ಕಡೆ ಸೀನ್ರಿ, ನನಗ್ ಬಾಳ ಇಷ್ಟ ಆಗ್ತದ. ಅಷ್ಟ ಚಂದ ಹೊಲ ಗದ್ದೆಗಳು ಅದಾವ ಬಾಜುಕ. ಈಗ ಹಂಗ ಎಲ್ಲಾ ಇದು ಲಕ್ಷ್ಮೀ ದರ್ಶನ ಆದ್ಮೇಲೆ ನೋಡ್ರಿ, ಇದು ಆಂಜನೇಯ ಸ್ವಾಮಿ ಪಂಚಮುಖಿ ಪ್ರಾಣದೇವರ ದೇವಸ್ಥಾನ. ಹಂಗೆ ನಾವು ಈ ಕಡೆ ಬಂದಿವ್ರಿ. ಇಲ್ಲೆಲ್ಲಾ ಭೀಮಾ ಅರ್ಜುನರು ಸ್ಥಾಪನೆ ಮಾಡಿದಂತ ಲಿಂಗ ಶಿವಲಿಂಗಗಳು ದೇವ್ ಗುಡಿ ಇದಾವ್ರಿ ಒಂದೊಂದು ಸಣ್ಣ ಸಣ್ಣ. ಹಂಗೆ ಬಾಜುಕ ಬಂದಿವ್ ನೋಡ್ರಿ ನಾವಿಲ್ಲಿ ದೇವ್ರ ದರ್ಶನಕ್ಕ.
ಇದು ಏನು ಗದಾ ಐತಲ್ರಿ, ಇದು ಪಂಚಮುಖಿ ಪ್ರಾಣ ದೇವರ ಗದಾ ಅಂತ ನಾನು ಅನ್ಕೊಳ್ತೀನಿ. ಬಾಳ ಕೇಳಕ್ ಹೋಗ್ಲಿಲ್ಲ ನಾನು ಇವ್ರಿಗೆ, ನಮ್ಮ ಮನೆಯವ್ರಿಗೆ. ಇದು ನಾಗರ ಕಟ್ಟೆ ಐತ್ರಿ. ಇಲ್ಲಿ ನೋಡ್ರಿ, ಪಂಚಮುಖಿ ಪ್ರಾಣ ದೇವರ ಪಾದರಕ್ಷೆಗಳು. ಇವು ಐದು ವರ್ಷಕ್ಕೊಮ್ಮೆ ಮಹೋತ್ಸವ ನಡೆದಾಗ ಐದು ವರ್ಷಕ್ಕೊಮ್ಮೆ ಶ್ರೀ ಇದು ಶ್ರೀ ಆಂಜನೇಯ ಸ್ವಾಮಿಗಳು ಇವುಗಳನ್ನ ಹಾ ಪಾದರಕ್ಷೆಗಳನ್ನ ಹಾಕೊಂಡು ಊರುಗಳನ್ನು ಊರನ್ನ ಕಾವಲು ಮಾಡ್ತಾರೋ ಅನ್ನೋದು ಪ್ರತೀತಿ ಅದ ರೀ ಇಲ್ಲಿ. ಹಿಂಗಾಗಿ ಇದನ್ನ ಐದು ವರ್ಷಕ್ಕೊಮ್ಮೆ ಬದಲಾಯಿಸಿ ಮತ್ತೆ ಹೊಸ ಪಾದರಕ್ಷೆ ರಕ್ಷೆಗಳನ್ನ ಪ್ರತಿಷ್ಠಾಪನೆ ಮಾಡ್ತಾರ ಇಲ್ಲಿ. ಇಷ್ಟೆಲ್ಲ ಮುಗಿಸ್ಕೊಂಡು ನಾವು ಹೊಳ್ಳಿ ಬಂದೀವ್ರಿ. ಮತ್ತೆ ಸಿಗ್ತೀವ್ರಿ ನಾವು ನಿಮ್ಗೆ ಒಳ್ಳೆ ವಿಡಿಯೋ ಒಂದಿಗೆ.